ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಈ ವಿಡಿಯೋದಲ್ಲಿ ಶನಿ ದೇವರ ಪೂಜೆ ಮಾಡೋದ್ರಿಂದ ಏನೆಲ್ಲ ಲಾಭ ಇದೆ, ಏನೆಲ್ಲ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೋಬೋದು, ಯಾವ ರೀತಿ ನೀವು ಶನಿ ದೇವರ ಪೂಜೆ ಮಾಡಬೇಕು ಅನ್ನೋದನ್ನು ನಾನಿವತ್ತು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತು ಶನಿದೇವರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ಶನಿದೇವರು ಅಂದರೆ ತುಂಬ ಜನಕ್ಕೆ ಒಂದು ಭಯ ಇರುತ್ತೆ. ಶನಿ ಪ್ರಭಾವ ಅಂತ ಅಂದರೆ, ಸಾಡೆ ಸಾತಿ ಅಂದರೆ ತುಂಬ ಜನ ಭಯ ಪಡ್ತಾರೆ. ಸೊ ಭಯ ಪಡುವಂಥ ದೇವರು ಶನಿದೇವರು ಅಲ್ಲ. ಶನಿದೇವರು ತುಂಬ ಒಳ್ಳೆಯ ದೇವರು. ಅವರು ನ್ಯಾಯ ಮತ್ತು ಧರ್ಮದ ಕಡೆಗೆ ಜಾಸ್ತಿ ಒಲವನ್ನು ಕೊಡ್ತಾರೆ. ಯಾವ ಮನುಷ್ಯ ತನ್ನ ಸ್ವಾರ್ಥ ಬುದ್ಧಿಯಿಂದ ಬದುಕ್ತಾನೋ ಅವರಿಗೆ ಕಷ್ಟಗಳನ್ನು ಕೊಡ್ತಾ ಹೋಗ್ತಾನೆ. ಯಾವ ಮನುಷ್ಯ ಸ್ವಾರ್ಥ ನಿಸ್ವಾರ್ಥ ಬದುಕನ್ನು ಬ ಬದುಕ್ತಾ ಇರ್ತಾನೋ, ನಿಸ್ವಾರ್ಥ ಮನಸ್ಸಿನಿಂದ ಬದುಕ್ತಾ ಇರ್ತಾನೋ ಅಂಥವ್ರಿಗೆ ಶನಿದೇವರು ಕೈ ಹಿಡಿದು ಕಾಪಾಡ್ತಾರೆ. ಯಾವ ಮನುಷ್ಯ ಶನಿದೇವನ ಪೂಜೆ ಪುನಸ್ಕಾರಗಳನ್ನ ಒಳ್ಳೆಯ ರೀತಿಯಲ್ಲಿ ಮಾಡ್ತಾ ಹೋಗ್ತಾರೋ ಸೊ ಅಂಥವರಿಗೆ ಶನಿದೇವರು ಒಳ್ಳೆ ರೀತಿಯಲ್ಲೇ ಅವ್ರಿಗೆ ಆರ್ಥಿಕ ಪರಿಸ್ಥಿತಿನ ವಾರದಿಂದ ವಾರಕ್ಕೆ ಸರಿ ಮಾಡ್ತಾ ಬರ್ತಾರೆ. ಯಾವ ಮನುಷ್ಯ ಆ ಸ್ವಾಮಿನ ತಿರಸ್ಕಾರ ಮಾಡ್ತಾರೋ, ಆ ಮಹಾತ್ಮನ ತಿರಸ್ಕಾರ ಮಾಡ್ತಾರೋ ಸೊ ಅವರಿಗೆ ಒಂದೊಂದೇ ಒಂದೊಂದೇ ಕಷ್ಟಗಳನ್ನ ಕೊಡ್ತಾ ಬರ್ತಾರೆ. ಸೊ ಅವ್ರು ಏನೇ ಮಾಡಿದ್ರು, ಏನೇ ಕೆಲಸಗಳಿಗೆ ಕೈ ಹಾಕಿದ್ರು, ಒಂದು ವಿದ್ಯೆ ಇರ್ಬೋದು, ಬೇರೆ ಕೆಲಸ ಕಾರ್ಯಗಳಲ್ಲಿರ್ಬೋದು, ಏನೇ ಮಾಡಿದ್ರು ಅವ್ರಿಗೆ ಫಲ ಅನ್ನೋದು ಸಿಗೋದಿಲ್ಲ. ಸೊ ಅದೇ ಒಂದು ಮನುಷ್ಯ ಆ ಸ್ವಾಮಿನ, ಮಹಾತ್ಮನ ಮನಸ್ಸಲ್ಲಿ ದೇ ಆ ಮಹಾತ್ಮನ ನೆನೆಸ್ಕೊಂಡು ನಾವು ಮಾಡುವಂಥ ಕೆಲಸಗಳು ಎಲ್ಲದೂ ಒಳ್ಳೆಯದಾಗಲಿ, ಅದಕ್ಕೆ ನಿಮ್ಮ ಒಂದು ಆಶೀರ್ವಾದ ನಮಗೆ ಇರಲಿ ಅಂತ ಹೇಳಿ ಮಹಾತ್ಮನ ನಾವು ಬೇಡ್ಕೊಂಡು ಮಾಡೋದ್ರಿಂದ ಎಲ್ಲ ಕೆಲಸಗಳು ನಮಗೆ ಯಾವುದೇ ಅಡೆತಡೆ ಇಲ್ಲದೆ ಆಗತ್ತೆ. ಆದರೆ ಕೆಲವರು ಕೆಲವೊಂದು ರಾಶಿಗಳಲ್ಲಿ shanideva ಸಂಚಾರ ಮಾಡ್ತಿರೋದ್ರಿಂದ ಕೆಲವೊಬ್ಬರು ಮನುಷ್ಯರು ಏನು ಮಾಡ್ತಾರೆ ಅಂದರೆ, ನಮ್ಮ ರಾಶಿಯಲ್ಲಿ ಸಾಡೆ ಸಾತಿದೆ, ಕೆ shanideva ನಮ್ಮ ರಾಶಿಯಲ್ಲಿದ್ದಾರೆ, ರಾಶಿಯಿಂದ ನಮಗೇನು ಕೆಲಸಗಳಾಗ್ತಾಯಿಲ್ಲ ಅಂತ ಹೇಳಿ ಕೈ ಕೈ ಚೆಲ್ಲಿ ಕೂತ್ಕೊಳ್ಳೋದು ತುಂಬ ತಪ್ಪಾಗತ್ತೆ. ಅದಕ್ಕೇನು ಪರಿಹಾರ ಮಾಡ್ಕೋಬೇಕು, ಯಾವ ರೀತಿ ಪರಿಹಾರ ಮಾಡಿದ್ರೆ ನಮಗೆ ಒಳ್ಳೆಯದಾಗತ್ತೆ ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಬೇಕು. ಸೊ ಯೋಚನೆ ಮಾಡೋದ್ರಿಂದ ಶನಿದೇವರು ನಮ್ಮ ಕೈ ಹಿಡಿತಾರೆ. ಸೊ ಅವು ಆ ಪೂಜೆ ಮಾಡೋದ್ರಿಂದ ಸೊ ಅವರಿಗೆ ಒಂದು ಸಲ್ಲಿಸುವಂಥ ಪೂಜೆಯಿಂದ ನಮಗೆ ಎಲ್ಲೋ ಒಂದು ಕಡೆ ನಮಗೆ ಶನಿದೇವರು ನಮಗೆ ಪ್ರ ಫಲನ ಕೊಡ್ತಾ ಬರ್ತಾರೆ. ಸೊ ಈಗ ಆ ಪೂಜೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಸೊ ಈ ರೀತಿ ಎಳ್ಳುಬತ್ತಿಗಳು ಸಿಗುತ್ತೆ ನಿಮಗೆ, ಹತ್ತಿರದಲ್ಲಿರುವಂಥ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಇಲ್ಲ ನೀವೇ ಮನೇಲಿ ಮಾಡ್ಕೋತೀನಿ ಅಂದರೂ ಕೂಡ ಮಾಡ್ಕೋಬೋದು. ಎಳ್ಳುಬತ್ತಿ ಮಾಡ್ಕೊಳ್ಳೋದು ಹೇಗೆ ಅಂತ ಕೇಳೋದಾದರೆ ನಾನು ಖಂಡಿತ ತೋರಿಸ್ತೀನಿ, ನೀವು ಕಮೆಂಟ್ ಮಾಡಿ. ಎಳ್ಳುಬತ್ತಿನ ಪ್ರತಿ ಶನಿವಾರ ಪ್ರತಿ ಒಂಬತ್ತು ಶನಿವಾರಗಳು ನೀವು ಒಂಬತ್ತು ಒಂಬತ್ತು ಬತ್ತಿಗಳನ್ನು ನೀವು ಮಾಡ್ಕೋಬೇಕಾಗತ್ತೆ. ಮಾಡಿ ಎಳ್ಳೆಣ್ಣೆಯಲ್ಲಿ ಅದನ್ನು ನೆನೆಸಿಟ್ಟು ಶನಿವಾರ ಬೆಳಗ್ಗೆ ಆರು ಗಂಟೆ ಸಮಯಕ್ಕೆ, ಅಂದರೆ ಸೂರ್ಯೋದಯ ಆಗೋಕ್ಕೂ ಮುಂಚೆಯೇ ನೀವು ಶನಿದೇವರ ದೇವಸ್ಥಾನಕ್ಕೆ ಹೋಗ್ಬೋದು, ಇಲ್ಲಾಂದರೆ ಶನಿದೇವರ ಮಿತ್ರನಾದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನೀವು ಎಳ್ಳುಬತ್ತಿನ ಹಚ್ಬಿಟ್ಟು ನಿಮ್ಮ ಕಷ್ಟಗಳನ್ನು ಶನಿದೇವರ ಹತ್ರ ಹೇಳಿಕೊಂಡು ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡು ಅಂತ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಂಡು ನಮ್ಮ ತಲೆಯಿಂದ ಅದನ್ನು ಬತ್ತಿನ ತಲೆಯಿಂದ ಸ್ವಲ್ಪ ಒಂದು ಮೂರು ಸುತ್ತು ಸುತ್ತಿ ನಾವು ಪ್ರತಿ ಒಂದು ಎಳ್ಳುಬತ್ತಿ ಹಾಕಬೇಕಾದ್ರೂ ಆ ಒಂದು ಪ್ರದಕ್ಷಿಣೆ ಹಾಕಬೇಕು. ಒಂಬತ್ತು ಬತ್ತಿಗೆ ಒಂಬತ್ತು ಪ್ರದಕ್ಷಿಣೆ ಹಾಕೋದ್ರಿಂದ ಸೊ ನಮ್ಮ ಒಂಬತ್ತು ನವಗ್ರಹಗಳು ಶಾಂತಿ ಆಗತ್ತೆ. ನವಗ್ರಹಗಳು ಶಾಂತಿ ಆಗ್ತಾ ಇದ್ದಂಗೆ ಸೊ ನಮ್ಮ ಒಂದು ಲೈಫಲ್ಲಿ ಶನಿದೇವರ ಪ್ರಭಾವನೂ ಕಮ್ಮಿ ಆಗ್ತಾ ಬರುತ್ತೆ. ನಮ್ಮ ಲೈಫಲ್ಲಿ ಏನೇ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ರೂ ಅದನ್ನು ನಿಧಾನವಾಗಿ ವಾರ ವಾರದಲ್ಲಿ ದಿನದಿಂದ ದಿನಕ್ಕೆ ಶನಿದೇವರು ನಮ್ಮನ್ನು ಕೈ ಹಿಡಿದು ಕಾಪಾಡ್ತಾ ಹೋಗ್ತಾರೆ. ಸೊ ಹಾಗೆ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಿಮಗೇನಾದರೂ ಸ್ವಲ್ಪನಾದರೂ ಇನ್ಫಾರ್ಮೇಷನ್ ಸಿಕ್ಕಿದೆ, ಯೂಸ್ಫುಲ್ ಆಗಿದೆ ಅಂದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇನ್ನೂ ಹೊಸ ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.